ಒಂದು ಹೇಳ್ತೀನಿ ಕೇಳಿ, ನಿಮ್ಮ ವಾಯ್ಸ್ ರೆಕಾರ್ಡ್ ಆಗ್ತಾ ಇದೆ, ಇದನ್ನ ಹಂಗೆ ಏರ್ ಹಾಕೊಳ್ತಾ ಇದ್ದೀನಿ.
ಹೇಳಿ ಸರ್.
ಸರ್, ಈಗ ನೀವು pushpa two ರಿಲೀಸ್ ಮಾಡ್ತಾ ಇದ್ದೀರಿ ನಿಮ್ಮ ಥಿಯೇಟ್ರಲ್ಲಿ.
ಹೌದು ಸರ್.
ಅದು ಬೆಳಗ್ಗೆ ನಾಲ್ಕು ಗಂಟೆ ಶೋ ಹಾಕಿದ್ದೀರಿ.
ಸರ್, ಈಗ ಡಿಸ್ಟ್ರಿಬ್ಯೂಟರ್ಗಳು ಫೋರ್ಸ್ ಇದೆ, ನಾವು ಹಾಕೋದಿಲ್ಲ ಅಂತ ಹೇಳ್ತಾ ಇದ್ವಿ.
ಓಕೆ.
ಬಹುಶಃ ಅವ್ರಿಗೆ ಒಪ್ಪಿಸ್ಬಿಟ್ಟು ನಾವು ಹಾಕೋದಿಲ್ಲ, ಅದು ವಿಷಯ.
ಹ್ಮ್
ಆಮೇಲೆ ನಾವು ಆರು ಗಂಟೆಗಾದ್ರೂ ಅಷ್ಟೇ, ನಾಲ್ಕು ಗಂಟೆ ಆದ್ರೂ ಅಷ್ಟೇ, ಒಂದು ಗಂಟೆಗಾದ್ರೂ ಆಗೋದೇ ಆಗೋದೇ ಆಗೋದು.
ಹ್ಮ್
ಅದರಿಂದ ನಾವು ಶ್ರಮ ಪಟ್ಟು ನಾಲ್ಕು ಗಂಟೆಗೆ ಆರು ಗಂಟೆಗೆ ಯಾಕೆ ಹಾಕ್ಬೇಕು, ಅದನ್ನೇ ಹೇಳ್ತಾ ಇದ್ವಿ ಅವ್ರಿಗೆ.
ಓಕೆ.
ಅದು ಏನ್ ಫಾಸ್ಟ್ ಆಗು ಇಲ್ಲ.
ಹ್ಮ್
ಹಂಡ್ರೆಡ್ ಪರ್ಸೆಂಟ್ ನಾವು ನಮ್ಮಲ್ಲಿ ಆರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ.
ಅಲ್ಲ, ನಿಮ್ದಾಗ್ಲೇ ಈಗಾಗಲೇ ಟಿಕೆಟ್ ಸೇಲ್ ಆಗ್ತಾ ಇದೆ.
ಹೌದು ಸರ್, ಅದು ಸ್ಥಗಿತಗೊಳಿಸೋಕೆ ಇವತ್ತು ಅವ್ರನ್ನ ಡಿಸ್ಟ್ರಿಬ್ಯೂಟರ್ಗೆ ಒಪ್ಪಿಸ್ತಾ ಇದ್ವಿ.
ಹ್ಮ್
ಹ್ಮ್
ಯಾಕೆಂದ್ರೆ ನೀವು ಒಬ್ರು ಹಾಲಿ ಉಪಾಧ್ಯಕ್ಷರು, ಪ್ರೆಸಿಡೆಂಟ್ ಕ್ಯಾಂಡಿಡೇಟು.
ಹ್ಮ್ ಹ್ಮ್
ಸೊ ನಿಮ್ಗಳ ಥಿಯೇಟ್ರಲ್ಲಿ, ನಿಮ್ಮಲ್ಲಿ ಮತ್ತು ಸುಂದರರಾಜ್ ಅವರ ಥಿಯೇಟರ್ಗಳಲ್ಲೇ ಈಗ ನಡೀತಾ ಇದೆ. ಅಂದ್ರೆ ಚೇಂಬರ್ ಪದಾಧಿಕಾರಿಗಳಾಗಿರೋರು ಮತ್ತು ಆ, ಉನ್ನತ ಹುದ್ದೆಯಲ್ಲಿರೋರು ಅವರ ಥಿಯೇಟರ್ಗಳಲ್ಲೇ ಇದು ನಡೀತಾ ಇದೆ ಅನ್ನೋದನ್ನ.
ಹ್ಮ್ ನಿಜ ನಿಜ.
ಹ್ಮ್
ಬಿಸ್ನೆಸ್ ಒಂದ್ ಕಡೆ ಇದ್ರೆ ನಾವು ಅದು ಅಪೋಸಿಟ್ ಮಾಡ್ತಾ ಇದ್ವಿ. ಈಗ ಅಪೋಸ್ ಮಾಡಿ ನಾವು ರೆಡ್ಡಿ ಅವ್ರಿಗೆ, ಇದು ನಮ್ಮ ಮೈನ್ ಡಿಸ್ಟ್ರಿಬ್ಯೂಟರ್ ಇದಾರಲ್ಲ, ಅವ್ರಿಗೆ ಇವತ್ತು ಹನ್ನೊಂದು ಗಂಟೆಯಲ್ಲಿ ಚರ್ಚೆ ಮಾಡಿ ನಾವು ನಾಲ್ಕು ಗಂಟೆಗೆ ಏನಂತ ನಮ್ಮಲ್ಲಿ ಒಂದು ಎರಡು ಹೋಗಿದೆಯಲ್ಲ, ಅದನ್ನ ಆರು ಗಂಟೆಗೆ ಕನ್ವರ್ಟ್ ಮಾಡ್ಬಿಟ್ಟು ಮಾಡೋಕೆ ಮೆಸೇಜ್ ಕೊಡ್ತಾ ಇದ್ವಿ.
ಹ್ಮ್ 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 ಓಕೆ.
ಅದು ನಡೆಯೋದು ಈಗ.
ಹ್ಮ್ ಹ್ಮ್
ಹ್ಮ್ ಯಾಕೆ ಸುಮ್ಗೆ ರಿಸ್ಕ್ ತಗೋಬೇಕು, ಕಾನೂನು ವಿರುದ್ಧ ಯಾಕೆ ಹೋಗ್ಬೇಕು?
ಓಕೆ.
ಹ್ಮ್ ಅದು ಯಾರ ಆಗೋದೇ ಇಲ್ಲ ಅಂದ್ರೆ ಅವ್ರನ್ನ ಪರ್ಮಿಷನ್ ತಂದು ಕೊಡಕ್ ಹೇಳ್ತೀವಿ.
ಪರ್ಮಿಷನ್ ಅವ್ರು ಕೊಡಬೇಕು ಅಲ್ಲ ನೀವು ತಗೋಬೇಕು?
ಸರ್, ನಾವು ತಗೋಬೇಕು, ಅವ್ರನ್ನ ಪರ್ಮಿಷನ್ ಕೊಡ್ಸಿ ಅಂತ ಕೇಳ್ತೀವಿ ನಾವು.
ಓಕೆ.
ಹ್ಮ್
ಅಲ್ಲ, ನಿಮ್ಮ ಥಿಯೇಟರ್ ಟಿಕೆಟ್ ರೇಟ್ ಹ್ಮ್
ಅಕಸ್ಮಾತ್ ನಾವು ಹಾಕೋದಾದ್ರೆ ಹಾಕೋದಾದ್ರೆ ವಿತ್ ಪರ್ಮಿಷನ್ ಹಾಕ್ತಿವಿ, ಇಲ್ಲಾಂದ್ರೆ ಹಾಕೋದಿಲ್ಲ.
ಹ್ಮ್ ಅಲ್ಲ, ಈಗ ಟಿಕೆಟ್ ಸೇಲ್ ಆಗ್ತಾ ಇದೆಯಲ್ಲ ನಿಮ್ದ್ರಲ್ಲಿ.
ಸರ್, ಅದನ್ನೇ ಸ್ಥಗಿತಗೊಳಿಸ್ತೀವಿ ಅಂತ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
ಅದನ್ನ ಸ್ಥಗಿತಗೊಳಿಸ್ತೀವಿ, ಅದೇನು ಹೆಚ್ಚಿಗೆ ಹೋಗಿಲ್ಲ.
ಹ್ಮ್ ಹ್ಮ್
ಅದನ್ನೇ ಇವತ್ತು ಹನ್ನೊಂದು ಗಂಟೆಗೆ ತೀರ್ಮಾನ ಮಾಡಿ ಅದನ್ನ ಅವ್ರಿಗೆ ಒಪ್ಪಿಸಿ ನಾವು ಆರು ಗಂಟೆ ಶೋಗೆ ಇದಾಗ್ತೀವಿ, ಕನ್ವರ್ಟ್ ಆಗ್ತೀವಿ.
ಹ್ಮ್ ಓಕೆ.
Okay sir.
ಆಮೇಲೆ ಇದು ಟಿಕೆಟ್ ರೇಟ್ ಬಗ್ಗೆ
ಹಾ
ಏನ್ ಹೇಳ್ತೀರಿ? ಈಗಾಗಲೇ ಒಂದ್ ಸಾವಿರ, ಒಂದೂವರೆ ಸಾವಿರ ಟಿಕೆಟ್ ರೇಟ್ಗಳು ಹೋಗ್ತಾ ಇದೆ.
ಸರ್, ಏನಾಗಿದೆ ಅಂದ್ರೆ ಇಲ್ಲಿ ಪಾನ್ ಇಂಡಿಯಾ ಅಂತ ಮಾಡ್ಕೊಂಡು ಸಾವಿರಾರು ಕೋಟಿ ಖರ್ಚು ಮಾಡಿದ್ವಿ ಅಂತ ನಮ್ಗೆ ಡಿಸ್ಟ್ರಿಬ್ಯೂಟರ್ ಹೇಳ್ತಾರೆ. ಇದೇ ರೇಟ್ ಇಟ್ರೇನೆ ನಿಮ್ಗೆ ಸಿನಿಮಾ ಕೊಡೋದಂತಾರೆ.
ಓಕೆ.
ಇಲ್ಲಿ ನಮ್ಮ ಜೀವನದ ಸಮಸ್ಯೆ, ಕೋಟ್ಯಾಂತರ ರೂಪಾಯಿ ಸಾಲಗಳು ಮಾಡ್ಬಿಟ್ಟು ಇ ಎಂ ಐಗಳು ಕಟ್ಟೋಕ್ಕಾಗ್ದೇನೆ ಎಲೆಕ್ಟ್ರಿಕ್ ಬಿಲ್ ಕಟ್ಟೋಕ್ ಆಗ್ತಾ ಇಲ್ಲ ಇವತ್ತಿನ ಪರಿಸ್ಥಿತಿಯಲ್ಲಿ.
ಹ್ಮ್ ಓಕೆ.
ಯಾವ್ದೋ ಒಂದು ಆ, ಮೂರ್ ತಿಂಗಳಿಗೋ ನಾಲ್ಕು ತಿಂಗಳಿಗೋ ಒಂದು ಸಿನಿಮಾ ಇಂಥದ್ದು ಬರುತ್ತೆ ಅಂತ ಸಿನಿಮಾದಲ್ಲಿ ಅವರು ಇಷ್ಟೇ ನಿಗದಿ ಮಾಡಿದ್ರೆ ನಿಮ್ಗೆ ಕೊಡೋದಂತಾರೆ.
ಹ್ಮ್
ನಾವೇನ್ ಮಾಡ್ಬೇಕು?
ಹ್ಮ್
ಥಿಯೇಟರ್ ಮುಚ್ಚಬೇಕಾ?
ಹ್ಮ್
ನಾವು ಗೌರ್ಮೆಂಟ್ಗೆ ಅದೇ ಅಮೌಂಟ್ಗೆ ಜಿ ಎಸ್ ಟಿ ಕಟ್ತಾ ಇದ್ವಿ, ಏನ್ ಟ್ಯಾಕ್ಸ್ಗೆಲ್ಲ ಇದೋ ಕಟ್ತಾ ಇದ್ವಿ.
ಓಕೆ.
ಏನ್ ಮಾಡ್ಬೇಕು ಹೇಳಿ ಸರ್?
ಹಿಂದೆ ನಿಮ್
ನೀವು ನಾವು ಜೀವನನೇ ಮಾಡಕ್ ಆಗ್ತಾ ಇಲ್ಲ ಸಿನಿಮಾನ ಇದು ಮಾಡಿ.
ಓಕೆ.
ಏನ್ ಮಾಡ್ಬೇಕು ಹೇಳಿ? ರೇಟ್ ಇದೆ, ರೇಟ್ ಇಲ್ಲ ಅಂತಲ್ಲ.
ಹ್ಮ್
ನಾವು ಅಷ್ಟು ಆಳ ನಮ್ಗೇನು ಇದಲ್ಲ. ಅದು ಅಲ್ಲಿ ನೂರು ರೂಪಾಯಿ ಇಟ್ಟು ನೂರು ರೂಪಾಯಿಗೆ ಇರ್ತಾ ಇದ್ವಿ.
ಹ್ಮ್
ವಾಂಟೆಡ್ ಆಫ್ ಆಡಿಯನ್ಸ್ ಏನ್ ಮಾಡ್ಬೇಕು ಹೇಳಿ ಸರ್?
ಹ್ಮ್
ಫಿಫ್ಟಿ ರುಪೀಸ್ ಇಡ್ತೀನಿ ಸರ್ ಕೆಲವು ಸಿನಿಮಾಗಳಿಗೆ.
ಹ್ಮ್ ಹ್ಮ್
ಜನ ಬರ್ತಾ ಇಲ್ಲ, ಏನ್ ಮಾಡ್ಬೇಕು ಹೇಳಿ ಸರ್?
ಹ್ಮ್
ನಾವು ಎಕ್ಸ್ಟ್ರಾ ಮಾಡಿ ಮಾಡ್ಬೇಕು ಅನ್ನೋ ಉದ್ದೇಶ ನಮ್ಮಲ್ಲಿ ಇಲ್ವೇ ಇಲ್ಲ.
ಓಕೆ.
ಆ ಪಿಕ್ಚರ್ ತಕ್ಕಾಗೆ ಕಾಲಕ್ಕೆ ತಕ್ಕಾಗೆ ಮಾಡ್ಬೇಕಾಗಿ ಬರುತ್ತೆ ಒಂದು ಟೈಮಲ್ಲಿ.
ಹ್ಮ್
ಅದನ್ನ ಅದು ಏನು ಗೌರ್ಮೆಂಟ್ ರೂಲ್ಸ್ ಇದೆಯೋ ಅದ್ರ ಪ್ರಕಾರನೇ ಮಾಡ್ತಾ ಇದ್ವಿ.
ಓಕೆ.
ತಾವೆಲ್ಲ ಪ್ರಯತ್ನ ಪಟ್ಟು ನಮ್ಗೆ ಗೌರ್ಮೆಂಟ್ ಇಂದಾನೆ ಒಂದು ಆರ್ಡರ್ ಮಾಡ್ಬಿಟ್ಟು ಈ ಸ್ಟೇಟ್ ಅಲ್ಲಿ ಇಷ್ಟೇ ಮೀರಬಾರ್ದು ಅಂತ ಮಾಡ್ಬಿಟ್ರೆ ಖಂಡಿತ ನಾವು ಅದಕ್ಕೆ ಬಗ್ತೀವಿ, ಅದೇ ತರ ನಡ್ಕೊಂಡು ಹೋಗ್ತೀವಿ.
ಹ್ಮ್ ಅಲ್ಲ ತಾವೀಗ ಅಲ್ಲ ತಾವೀಗಾಗ್ಲೇ ಉಪಾಧ್ಯಕ್ಷರು, ಮುಂದೆ ಅಧ್ಯಕ್ಷರಾಗೋ ಕ್ಯಾಂಡಿಡೇಟು.
ಇರ್ಲಿ ಸರ್, ನಾನು ಹೇಳಿದ್ದೀನಿ, ನಾನು ಆಗ್ಲೇ ಹೇಳಿದ್ದೀನಿ ತಮ್ಗೆ, ಇದು ಜೀವನ ಮಾಡೋ ಬಿಸ್ನೆಸ್ ಇದು.
ಹ್ಮ್
ಕೆಲವು ಟೈಮಲ್ಲಿ ನಾವು ವೈಲೇಟ್ ಮಾಡಲ್ಲ
ಕೆಲವು ಟೈಮಲ್ಲಿ ಮಾಡ್ತೀರಿ ಅಲ್ಲ, ಕೆಲವು ಟೈಮಲ್ಲಿ ಮಾಡ್ತೀರಿ.
ಯಾವುದೇ. ಇಲ್ಲ, ಕೆಲವು ಟೈಮಲ್ಲಿ ನಮ್ಗೆ ಫೋರ್ಸ್ಫುಲ್ ನಿಮ್ ನಿಮ್ದು ಪದಾರ್ಥ. ಈಗ ನೀವು ನೀವ್ ಹೇಳ್ತೀರಿ ನಮ್ದೊಂದು ಆ್ಯಡ್ ಹಾಕಿ ಅಂದ್ರೆ ಸಾವಿರ ರೂಪಾಯಿ ಕೊಡ್ಲೇಬೇಕ್ರಿ, ಕೊಟ್ರೇನೆ ಹಾಕೋದಂತ್ರಿ.
ಹ್ಮ್ ಹ್ಮ್ ಹ್ಮ್
ವಿಧಿ ಇಲ್ಲ, ನಾನು ಮಾಡ್ಲೇಬೇಕು ಅದನ್ನ ಬೇಕಂದಾಗ.
ಹ್ಮ್
ಈಗ ನಾನು ಸಿನಿಮಾ ಇಲ್ಲ ಅಂತೇಳಿ ಅವ್ರು ಕೊಟ್ಟಿಲ್ಲ ಅಂತೇಳಿ ನಾನು ಬಾಗಿಲು ಹಾಕೊಂಡು ಕೂತ್ಕೊಳ್ಳ?
ಹ್ಮ್
ಏನು ಮಾಡಿಲ್ಲ ಸರ್ ಅಂತದ್ದು ನಾವು ಮಾಡಬಾರ್ದು, ಯಾವುದು ಮಾಡಿಲ್ಲ, ಮಾಡೋದು ಇಲ್ಲ.
ಸರಿ, ಆಯ್ತು.
Okay sir, thank you, thank you sir.